ಮಾನ್ಯ ಸಭಾಧ್ಯಕ್ಷರ ಸಮಯದ ಅಭಾವವನ್ನು ನಾನು ಗುರುತಿಸಿಕೊಂಡು ಇವತ್ತು ಈ ಒಂದು ಅತ್ಯಂತ ಸುಸಜ್ಜಿತವಾದಂತಹ ಈ ಒಂದು ನಾಲ್ಕು ಕೊಠಡಿ ಇದನ್ನು ಉದ್ಘಾಟನೆಯನ್ನು ನೆರವೇರಿಸಿದಂಥ ನಮ್ಮ ಹರೇಕಳ ಗ್ರಾಮದ ಅಭಿವೃದ್ಧಿಯ ಹರಿಕಾರರಾದಂಥ ಯು ಟಿ ಖಾದರ್ ಅವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯ ಅತಿಥಿಗಳೇ, ನಾನು ಈ ಸಂದರ್ಭದಲ್ಲಿ ಮಾನ್ಯ ಸಭಾಧ್ಯಕ್ಷರು ತಮಗೆ ನೀಡಿದಂಥ ಈ ಸಹಕಾರಗಳನ್ನು ಇಲ್ಲಿ ಹೇಳಲೇಬೇಕಾಗ್ತದೆ. ಯಾಕೆಂದರೆ ಕಳೆದ ಮಳೆಗಾಲದ ಸಂದರ್ಭದಲ್ಲಿ ಶಾಲೆ ಸ್ಟಾರ್ಟ್ ಆದಂಥ ಈ ಸಂದರ್ಭದಲ್ಲಿ ಇಲ್ಲಿಯ ನಮ್ಮ ಪೋಷಕರು ಈ ಒಂದು ಇಲ್ಲಿಯ ಕೊಠಡಿಗಳು ವಿದ್ಯಾರ್ಥಿಗಳಿಗೆ ಯೋಗ್ಯವಲ್ಲ, ನಾವು ಕೆಲವು ಮಕ್ಕಳನ್ನು ಇಲ್ಲಿಗೆ ಶಾಲೆಗೆ ಕಳಿಸುವುದಿಲ್ಲ ಅಂತ ಒಂದು ರೀತಿಯ ಬೇಡಿಕೆಯನ್ನು ಇಟ್ಟಾಗ, ಅದೇ ರೀತಿ ನಮ್ಮ ಮುಖ್ಯ ಗುರುಗಳು ನಮ್ಮ ಹತ್ರ ಮುಸ್ತಫರ್ ಇರಲಿ, ಸತ್ತಾರ್ ಇರಲಿ, ಎಲ್ಲರ ಹತ್ರ ಬಂದು ಒಂದು ಕೂಗಿದಾಗ ನಾನು ಇಲ್ಲಿಂದ ನನಗೆ ಒಂದು ಟ್ರಾನ್ಸ್ಫರ್ ತೆಗೆದುಕೊಡಿ ಅಂತ ಒಂದು ಮಾತನ್ನು ಹೇಳಿದ ಸಂದರ್ಭದಲ್ಲಿ ನಾವು ಅವರಿಗೊಂದು ಮಾತು ಕೊಟ್ಟಿದ್ವಿ, ಮೇಡಮ್ ನೀವು ಮಕ್ಕಳ ಕಲಿಕೆಯ ಬಗ್ಗೆ ನೀವು ಚಿಂತನೆ ತಗೊಳ್ಳಿ, ಇಲ್ಲಿಯ ಕಟ್ಟಡದ ಬಗ್ಗೆ ನಮಗೆ ನಮ್ಮ ಸಭಾಧ್ಯಕ್ಷರಿದ್ದಾರೆ, ಅವರ ಮುಖಾಂತರ ನಾವು ಖಂಡಿತವಾಗಿಯೂ ಕಳೆದ ಸಾಲಿನಲ್ಲಿ ನಿಮಗೆ ನಾವು ಕಟ್ಟಡ ನಿರ್ಮಾಣ ಮಾಡಿ ಕೊಡ್ತೇವೆ ಅಂತ ನಾವು ಭರವಸೆ ಕೊಟ್ಟು ಆರು ತಿಂಗಳಲ್ಲಿ ಈ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಇದಕ್ಕೆ ನಾವು ನಮ್ಮ ಎಲ್ಲರ ಪರವಾಗಿ ನಮ್ಮ ಸಭಾಧ್ಯಕ್ಷರಿಗೆ ಮತ್ತು ಕೊಡುಗೈ ದಾನಿ ಅಂತ ಜಿ ಶಂಕರ್ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕಾಗ್ತದೆ. ಮತ್ತು ನಾವು ಹರೇಕಳ ಗ್ರಾಮದಲ್ಲಿ ಟೋಟಲಿ ಮೂರು ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಎರಡು ಎರಡು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿದೆ. ಇಲ್ಲಿಯ ಈ ಈ ಸಂದರ್ಭದ ವಾತಾವರಣ ಹೇಗಿದೆ ಅಂತ ಹೇಳಿದರೆ, ನಮ್ಮ ಖಾಸಗಿ ಶಾಲೆಯವರ ಆಫರ್ ಇಲ್ಲಿ ಹೇಗೆ ಅಂತ ಹೇಳಿದರೆ, ನೀವು ಮೂರು ಮಕ್ಕಳನ್ನು ಶಾಲೆಗೆ ಸೇರಿಸಿದರೆ ಒಂದು ಮಕ್ಕಳಿಗೆ ನಾವು ಉಚಿತವಾಗಿ ಕಲಿಸ್ತೇವೆ ಅಂತ. ಆ ರೀತಿಯಲ್ಲಿ ಕೂಡ ಇಲ್ಲಿ ನಮಗೆ ಸರ್ಕಾರಿ ಶಾಲೆಗೆ ಒಂದು ನಿಕಟವಾದ ಪೈಪೋಟಿಯನ್ನು ನೀಡುವಂಥ ಸಂದರ್ಭದಲ್ಲಿ ನಾನು ನಮ್ಮ ಪೋಷಕರಲ್ಲಿ ವಿನಂತಿ ಮಾಡುವುದೇನೆಂದರೆ, ಅಲ್ಲಿ ನೀಡುವಂಥ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥ ಈ ಒಂದು ಸರ್ಕಾರಿ ನಮ್ಮದು ಎಲ್ ಕೆ ಜಿ ಮತ್ತು ಯು ಕೆ ಜಿ ಇದೆ, ಉತ್ತಮವಾದ ಶಿಕ್ಷಕರಿದ್ದಾರೆ. ನೀವು ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆ ಇದನ್ನು ಉಳಿಸಲಿಕ್ಕೆ ನೀವು ಎಲ್ಲರೂ ಪ್ರಯತ್ನ ಪಡಬೇಕು. ನಾನು ನನ್ನ ನಮ್ಮ ಸಭಾಧ್ಯಕ್ಷರಿಗೆ ಈ ರೀತಿ ನಮಗೆ ಎಲ್ಲ ಇಲಾಖೆಯಿಂದ ಅನುದಾನವನ್ನು ಒದಗಿಸಿಕೊಟ್ಟ ಕೊಟ್ಟಿದ್ದಕ್ಕಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಅವಕಾಶಕ್ಕಾಗಿ ವಂದಿಸುತ್ತಾ ಎರಡು ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.